ಎಲ್ಲರಿಗೂ ನಮಸ್ಕಾರ. ನೀವು ಇಚ್ಛೆ ಪಡುವಂತಹ ವ್ಯಕ್ತಿಯಾಗಿರಬಹುದು ಅಥವಾ ನೀವು ಪ್ರೀತಿಸಿದಂತಹ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ದರೆ ಆ ವ್ಯಕ್ತಿಯನ್ನು ನಿಮ್ಮಂತೆ ಮಾಡಿಕೊಳ್ಳಬಹುದು ಈ ಒಂದು ತಂತ್ರದಿಂದ. ಈ ತಂತ್ರಕ್ಕೆ ಅಭಿಮಂತ್ರವನ್ನು ಮಾಡುತ್ತಾ ಈ ತಂತ್ರ ಮಾಡಬೇಕು. ನೀವು ಪ್ರೀತಿಸಿದ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ, ಅದು ಕ್ಷಣಾರ್ಧದಲ್ಲಿ. ಅದು ಹೇಗೆ ಮಾಡಬೇಕು ಎಂದು ವಿಡಿಯೋವನ್ನು ಗಮನವಿಟ್ಟು ನೋಡಿ ಹಾಗೆ ಮಾಡಿಕೊಳ್ಳಿ. ಮೊದಲಿಗೆ ಈ ಒಂದು ತಂತ್ರವನ್ನು ನೀವು ಮಂಗಳವಾರ ಮಾಡಬೇಕು. ಮಂಗಳವಾರ ಸಾಧ್ಯವಾಗದಿದ್ದಲ್ಲಿ ಭಾನುವಾರ ಸಹ ಮಾಡಬಹುದು. ಭಾನುವಾರ ಮಧ್ಯಾಹ್ನ ಮಾಡಿ ಸೋಮವಾರ ಸಂಜೆ ಮಾಡಬೇಕು. ಈ ಎರಡು ವಾರದಲ್ಲಿ ಒಂದು ವಾರ ಮಾಡಿದರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥದ್ದು ಎರಡು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಆ ಎರಡು ವೀಳ್ಯದೆಲೆಯಲ್ಲೂ ಈ ರೀತಿಯಾಗಿ ಬರೆದುಕೊಳ್ಳಬೇಕು. ವಿಡಿಯೋದಲ್ಲಿ ಬರೆದಿರುವ ಹಾಗೆ ಬರೆದುಕೊಳ್ಳಿ. ಬರೆದುಕೊಂಡ ನಂತರ ಒಂದು ಲಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಆ ಲಿಂಬೆಹಣ್ಣಿನ ಮೇಲ್ಭಾಗದಲ್ಲಿ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಚಿತ್ರವನ್ನು ಬರೆದು ಆ ಒಂದು ಲಿಂಬೆಹಣ್ಣನ್ನು ಮಧ್ಯಭಾಗಕ್ಕೆ ಕಟ್ ಮಾಡಬೇಕು. ಕಟ್ ಮಾಡಿರುವ ಲಿಂಬೆಹಣ್ಣಿಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಿ. ಹಾಕಿ ಆದ ನಂತರ ವೀಕ್ಷಕರೇ, ಈ ಒಂದು ಮಂತ್ರವನ್ನು ಪಠನೆ ಮಾಡಬೇಕು. ಮಂತ್ರ ಹೀಗಿದೆ, ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ಆ ಒಂದು ಮಂತ್ರನ ನೀವು 108 ಬಾರಿ ಜಪ ಮಾಡಿ. ಇದಾದ ನಂತರ ನೀವು ಆ ಎರಡು ಲಿಂಬೆಹಣ್ಣನ್ನು ಮತ್ತು ಎರಡು ವೀಳ್ಯದೆಲೆಯನ್ನು ಈ ರೀತಿಯಾಗಿ ಮಾಡಬೇಕು. ಒಂದು ಹೋಳು ಲಿಂಬೆಹಣ್ಣನ್ನು ಮತ್ತು ವೀಳ್ಯದೆಲೆಯನ್ನು ಹರಿಯುವ ನೀರಿಗೆ ಬಿಟ್ಟು ಬನ್ನಿ. ಮತ್ತೊಂದು ವೀಳ್ಯದೆಲೆ ಮತ್ತು ಲಿಂಬೆಹಣ್ಣನ್ನು ಮೂರು ರಸ್ತೆ ಮಧ್ಯೆ ಇಟ್ಟು ಹಿಂದಿರುಗಿ ನೋಡದೆ ಬರಬೇಕು. ಈ ರೀತಿ ನೀವು ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟ ವ್ಯಕ್ತಿ ನೀವು ಹೇಳಿದ ಹಾಗೆ ಕೇಳುತ್ತಾರೆ ಅಥವಾ ನಿಮ್ಮಂತೆ ಆಗುತ್ತಾರೆ, ಇಲ್ಲ ನಿಮ್ಮಂತೆ ಅವರು ಆಗುತ್ತಾರೆ. ಇದರ ಬಗ್ಗೆ ಮಾಹಿತಿ ಬೇಕಾದಲ್ಲಿ ಕಾಲ್ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.
ಕೇರಳ ಮಹಾಮಾಂತ್ರಿಕರು ಮುತ್ತಪ್ಪ ಸ್ವಾಮಿ ಗುರೂಜಿ, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್. ನಿಮ್ಮ ಸಮಸ್ಯೆಗಳಾದ ಗಂಡ ಹೆಂಡತಿ ಗುಪ್ತ ಸಮಸ್ಯೆ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಅತ್ತೆ ಸೊಸೆ ಕಲಹ, ಮಕ್ಕಳು ನಿಮ್ಮ ಮಾತು ಕೇಳದಿದ್ದರೆ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಪ್ರೇಮ ವಿಫಲ್ಯ, ಯಾರಿಂದಲೂ ಆಗದ ಕೆಲಸ ನಮ್ಮಿಂದ ಕೇವಲ ಒಂದು ದಿನದಲ್ಲಿ ಸಾಧ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945401827.